ಚೆನ್ನಾಗಿದ್ದೀರಕ್ಕ? ಅಯ್ಯೋ ಏನು ಚಂದ ನಮ್ಮದು, ಏನು ಚಂದ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಅಕ್ಕ. ಬನ್ನಿ ಊಟ ಮಾಡಿ ಕೈ ಕಾಲು ತೊಳ್ಕೊಳ್ಳಿ. ಅಯ್ಯೋ ಅಕ್ಕ ಏನು ಬೇಡ ಸುಮ್ಕಿರಿ. ಅಣ್ಣ ನಿಮ್ಮ ಕುಟೋಸಿ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದೆ ಕಣಣ್ಣ.
ಹೇಳ್ರಕ್ಕ ಅದೇನು?
ಫೋನ್ ಮಾಡ್ತಾ ಇದ್ದಾಳಂತೆ ಕಲ. ಏನು ಒಸಿ ಫೋನ್ ಮಾಡ್ತಾ ಇಲ್ವಂತೆ ವೈದ್ಯನ್ಗೆ ಶಿವರಾಜನ್ಗೆ. ಬಂದು ಕರ್ಕೊಂಡೋಗು, ಬೇಲ್ ಕೊಟ್ಬಿಟ್ಟು ನನ್ಗೆ ಇರಕಾಯ್ತಿಲ್ಲ, ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಇಲ್ಲೇ, ಇಲ್ಲ ಕರ್ಕೊಂಡು ಹೋಗ್ತಾರೆ ಅನ್ಕೊಂಡು ಏನು ಹೊತ್ಕೊಂಡು ಕರ್ಕೊಂಡು ವಾರಕ್ಕೆ ಒಂದೊಂದ್ಸತಿ ಫೋನ್ ಮಾಡಿ ಮಾಡಿ ಜೀವ ತೆಗ್ದಾಳಂತೆ, ಅದಕ್ಕೆ ಬಂದದೆ.
ಸತ್ರ ಸಾಯ್ಲಿ ಹಾಕೋ ಬಡತದು, ಆ ಬಡ್ಡಿದು ಇದ್ದೇನು ಸಾಧಿಸ್ಬೇಕು, ಸತ್ರ ಸಾಯ್ಲಿ ಬಿಡಕ.
ನೀವ್ ಹೆಂಗಂದ್ರ ಆದದಣ್ಣ, ನೀವೇಂದ್ರ ಆದದ ಹೇಳಿ ನೀವೇ. ಅದಕ್ಕೆ ಶಿವರಾಜ ಕಳಿಸ್ತಾ ಹೋಗಿ ಅವ್ರ ಅವನ್ ಕುಟುವೆ ಅವರ ಅಪ್ಪನ ಕುಟು ಮಾತಾಡ್ಕೊ ಬರೋಗಿ, ನೋಡದ ಏನಂದದು ಹೋಗು ಮಾವ ಏನಂದದು ಕೇಳ್ಕೊ ಬರೋಗು ಅಂದ್ಬಿಟ್ಟು ಕಳಿಸ್ತಾ ಕಣಣ್ಣ. ಏನು ಮಾಡಿರಿ ಹೇಳಿ ಅತ್ತಾಗೆ ಅಂತ ಸತ್ತ ನನ್ನ ಮಗ ತಾನೆಯ. ಏನಣ್ಣ ಕಮ್ಮಿ ಮಾಡಿದ ನಿನ್ನ ಮಗಳಿಗೆ? ಏನು ಕಮ್ಮಿ ಮಾಡಿದ? ಏನು ಇಟ್ಟು ಬಟ್ಟೆ ಕೊಟ್ಟಿತ್ತಿಲ್ವಾ? ಇಲ್ಲ ಇನ್ನೇನಾದ್ರು ತೊಂದರೆ ಕೊಟ್ಟಿದ್ನಾ? ಆ ಮಗಿನ ಬಿಟ್ಬಿಟ್ಟು ಇವಳು ಗುರ್ಸಟಿ ಇವಳು ಹಿಂಗೆಲ್ಲ ಆಡದ್ಲಲ್ಲ, ಸರಿಯಾ ಬೇಜಾರು ಮಾಡ್ಕೋಬೇಡಿ, ಹಿಂಗೆಲ್ಲ ಮಾತಾಡ್ತಾರಲ್ಲ ನನ್ನ ಮಗಳಿಗೆ ಅಂತ. ಸ ಯಾವ್ಯಾವ ಥರ ನೋವು ಕೊಟ್ಟವ್ರೆ ಗೊತ್ತಣ್ಣ. ಇವತ್ತು ಒಯ್ದ ಅಡುಗೆ ಮಾಡ್ಬಿಟ್ಬಿಟ್ಟು ಆ ಮಗಿನ ಸ್ಕೂಲ್ ಕಳಿಸ್ಬಿಟ್ಟು ಪಾಡತ್ಬೇಕು. ಇಲ್ಲ ನಾನು ಇಲ್ಲೇ ಸಾಯೇನೋ ಅಲ್ಲೇ ಸಾಯೇನೋ, ಅಲ್ಲೋರು ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಬಂದ್ರೆ ಅಲ್ಲಿ ಗೊತ್ತಿಲ್ಲ ನಂಗೆ ಆ ಕುಂತದೆ. ಗಂಡಸು ಅವನು ವಾಗ್ದಾನ ಮಾಡ್ಕೊಂಡು ಆ ಮಗಿನ ಸಾಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಮನೆ ಭಂಗ ಮಾಡ್ಕೊಂಡು ಒರ್ಸ್ಕೊಂಡು ಗುಡ್ಸ್ಕೊಂಡು ಹೆಂಗ್ಸ ಹೆಂಗ್ಸ ನಾವೆಲ್ಲನೂ ಮಾಡೋಕ್ಕೆ ನನ್ನ ಮಗನ ಕಷ್ಟ ದೇವರು ಭಗವಂತನ ಗೊತ್ತಾಗದೆ. ಏನೋ ಮದುವೆ ಮಾಡೋದಂತ ನೋಡ್ದು ಅಣ್ಣ, ಎಲ್ಲೂ ಸೆಟ್ ಆಯ್ತಿಲ್ಲ ಕಣಣ್ಣ. ಇವತ್ತಿನ ಕಾಲದಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಗಂಡು ಹೆಣ್ಣು ಹುಡ್ಕೋದು ಕಷ್ಟ ಆಗೋದೆ ಗಂಡು ಹೆಕ್ಳಿಗೆ. ಅಂಥದ್ರಲ್ಲಿ ಎರಡನೇ ಮದುವೆ ಯಾರನ್ನ ಕೊಟ್ಟರು, ಯಾರು ಕೊಟ್ಟರು? ನಾವೇ ಬುಟ್ಟಾಕದ ಇವಳನ್ನ ಅಂತಾನೆ ನಾವು ಅನ್ಕೊಂಡಿದ್ದು ಅಣ್ಣ. ಇವಳು ಇಷ್ಟು ದಿವಸ ಆದ್ರೂ ಇವಳಿಗೆ ಬುದ್ಧಿ ಬರ್ನಿವಲ್ಲ, ಬ್ಯಾಡವೇ ಬೇಡ ಇವಳು ಸವಾಸ ಅಂತ. ಅದಲ್ದನೆಯ ಈಗ ತತ್ತೀವಿ ಅಣ್ಣ ಎಲ್ಲಿಂದಾರೆಯ ಇನ್ನೊಬ್ಬಳನ್ನ ಹುಡ್ಕಿ ತಡ್ಕಿ ತಂದೆ ಬಿಡ್ತೀವಿ ಅನ್ಕೊಳ್ಳಿ. ಅವಳು ಮಗಿನ ಚೆನ್ನಾಗಿ ನೋಡ್ಕೊತಾಳೆ ಅಂತ ಏನಣ್ಣ ಗ್ಯಾರಂಟಿ? ಏನು ಗ್ಯಾರಂಟಿ? ಇವಳು ಎತ್ತು ತಾಯಿಗೆ ಇವಳಿಗೆ ಜ್ಞಾನ ಇಲ್ವಲ್ಲ, ಇನ್ನೊಬ್ಳು ಬಂದು ಅವಳು ಚೆನ್ನಾಗಿ ನೋಡ್ಕೊತಾಳೆ ಮಗಿನ ಅನ್ನೋದು ಏನು ಗ್ಯಾರಂಟಿ? ಅದಕ್ಕೆ ಅವನಂತೂ ಇನ್ನೊಂದು ಮದುವೆ ಸುದ್ದಿನೇ ಎತ್ಬೇಡ ಕಣವ ಅಂತ ನಾನು ಅನ್ಕೂಟಂಗೆ ಅಂತಾನೆ. ಹೆಂಗೆ ಮಾಡೋದು ನಮಗೆ ತಲೆ ಕೆಟ್ಟೋದಂಗೆ ಆಗದೆ ಕಣಪ್ಪ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನಮಗಂತುವೆ. ಮನೆ ಒಳಗೆ ನೆಮ್ಮದಿ ಇಲ್ದಂಗೆ ಆಗೋಗದೆ. ಅದಕ್ಕೆ ಏನು ಫೋನ್ ಮಾಡಿ ಮಾಡಿ ಸಾಯಿಸ್ತಾ ಕೂತಾಳಲ್ಲ, ಹೋಗವದು ಏನು ಕೇಳ್ಕೊಬರೋಗು, ಮಾವನ ಅತ್ತೆ ಅಜ್ಜಿಯರೆಲ್ಲ ಕೇಳ್ಕೊಬರೋಗು ಅಂದ್ಬಿಟ್ಟು ಕಳಿಸ್ತಾ ನನ್ನ ಮಗ. ಏನು ಮಾಡೋದನ, ಏನು ಮಾಡೋದು ಹೇಳಿ ನೀವೇ.
ಏನು ಮಾಡವಕ್ಕ ನಾ ತಾನೇ ಏನಕ್ಕ ಮಾಡವ? ನಾವೇ ಸರಿ ಆಗಲಿ ಅತ್ತಗೆ. ಅಯ್ಯೋ ಇರಳೊಬ್ಳು ಮಗಳು ಇನ್ನು ಯಾರಿದಾರೆ ನಮ್ಗೆ ಅನ್ಕೊಂಡು ನಾನುವೇನೋ ಇವಳುವೆ ಗಂಗೇನುವೆ ಕರ್ಕೊಬಂದು ಇಸ್ಕೊಳ್ಳೋದು ಅನ್ಕೊಂಡು ಇಸ್ಕೊಂಡಿದ್ದು. ಅರೆಸ್ಟ್ ಆಗೋದು ಒಂದು ಎರಡು ಮೂರು ದಿವಸ ನನಗೆ ಪೂ ಟಿ ವಿ ಪಾವಿಲ್ ಬಂದ್ಬಿಡ್ತಲ್ಲ, ಅದೇನೇನೋ ನನಗೆ ಬೇಜಾರಾದಂಗೆ ಆಗೋಯ್ತು. ಅದಕ್ಕೆ ಓಡಿಸ್ಬಿಟ್ಟೆ ಮನೆ ಆಚೆಗೆ. ಅವಳು ದುರದೃಷ್ಟಕ್ಕೆ ಬಂದು ಅರೆಸ್ಟ್ ಮಾಡ್ಕೊಂಡೆ ಹೊಂಟೋದ್ರು. ಇಷ್ಟೆಲ್ಲ ಆಯಿತು. ಆ ಬಡ್ಡೆ ತವನು ಯಾವಾಗ ಬುದ್ಧಿ ಕಲ್ತಿದ್ರೆ ಯಾಕೆ ಹಿಂಗೆ ಆಗಬೇಕಾಗಿತ್ತು, ಯಾಕವ ಹಿಂಗೆ ಆಗಬೇಕಾಗಿತ್ತು? ನಮಗೂ ಬುಡ್ಕೊಂಡು ಬುಡ್ಕೊಂಡು ಬುಡ್ಡೆ ಕುಟೆ ಸಾಕಾದಂಗೆ ಆಗದೆ ಕನಕ. ಏನು ಮಾಡಬೇಕು ಹೇಳು ಮತ್ತೆ? ಸರಿ ಸಾಮಾನ್ರು ಮುಂದ್ಗಡೆ ತಲೆ ಎತ್ಕೊಂಡು ತಿರ್ಗ್ದಂಗೆ ಮಾಡ್ಬಿಟ್ಲಲ್ಲ, ಏನು ಮಾಡಬೇಕು ಹೇಳಿ?
ಈಗ ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಪುರಾಣ ಹೊಡ್ಕೊಂಡು ಕೂತ್ಕೋಬೇಡಿ. ಮುಂದೇನಾಗಬೇಕು ಅದು ನೋಡಿ ನೀವು. ಅದನ್ನೇ ಏನು ಮಾತಾಡಿರಿ ನಿಜ ಕನಕ ನಿಮ್ಮ ಮಾತು. ಏನು ಮಾತಾಡಿದ್ರು ಉಪಯೋಗ ಇಲ್ಲ. ಅದು ಇದು ಅಂತ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದು ಸರಿ ಬರೋಕಿಲ್ಲ. ಅದಕ್ಕೆ ನಾವು ಬೇಲ್ ಕೊಡೋದಂದ್ರೆ ನಾವು ಲೋನ್ ತಗೊಬಿಟ್ಟು ಅದು ಓಡಿ ಇದು ಅದೆಂಥದ್ದು ನಿಂತ್ಕೊಳ್ಳೋದಂತಲ್ಲವ, ಅದೇನೋ ಹೇಳಕ್ಕೂ ಬರೋಕಿಲ್ಲ. ಆರ್ಮಣದ ಕಟ್ಟುವಿಲ್ಲ, ಬಡ್ಡಿನೂ ಕಟ್ಟಿತ್ತಿಲ್ಲ, ಅಸ್ಲು ಕಟ್ತಾನೆ, ಅದೇನೋ ಆಗ್ಬಿಟ್ಟದೆ. ಸುಸ್ತಿ ಸುಸ್ತಿ ಆದಂಗೆ ಆಗ್ಬಿಟ್ಟದೆ. ಅದಕ್ಕೆ ಅದೇನೋ ಅದನ್ನ ಬೇಲ್ಕು ಬೇಲ್ಕು ಜಾಮೀನು ಕೊಟ್ಟು ಕರ್ಕೊಬರಕ್ಕೆ ಹಾಕಿಲ್ಲ ಅಂತ ಅಂದರು. ಶಿವರಾಜ್ನೇ ಕಳಿಸ್ತಾ ಹೋಗಿ ಮಾವರ ಮನೇಲಿ ಅವ್ರ ಸಾಲ ಗಿಲ ತಕೊಂಡಿಲ್ವಲ್ಲ, ಬೇಲ್ ಕೊಟ್ಬಿಟ್ಟು ಕರ್ಕೊಬರಕ್ಕೆ ಹೇಳು. ಆತಾಗೆ ಇನ್ನೇನು ಮಾಡೋಕ್ಕಾಗದು, ಮಗಿನ ಮಕ ನೋಡ್ಕೊಂಡು ಇನ್ಮೇಲೆ ಚೆನ್ನಾಗಿರೋಕ್ಕಾಯ್ತದೆ ಅಂದ್ಬಿಟ್ಟು ಹೇಳ್ದ ಕಣಪ್ಪ ನನ್ನ ಮಗ. ಇಷ್ಟೆಲ್ಲ ಆದ್ರೂ ಬೇರೆ ಗಂಡಸ್ರಾಗಿದ್ರೆ ಒಪ್ತಿದ್ರ? ಓ ಅವಳು ಸವಾಸವೇ ಬೇಡ ನಮಗೆ ಅಂದ್ಬಿಟ್ಟು ಎಷ್ಟು ಇದು ಮಾಡೋರು ಅಂತದ್ರಲ್ಲಿ ನನ್ನ ಮಗ ಅಷ್ಟು ಆಸೆ ಮಾಡ್ಕೊಂಡು ಅವಳೇ ಬರಲಿ ಅಂತ ಅಂತವನೇ. ಇನ್ನು ಮಲ್ಲಾರೆ ನೀಯೇ ತುಳಿಸ್ಕೊಂಡು ಪಾಠ ಮಾಡ್ಕೊಂಡು ಹೋಗಕ್ಕೆ ಹೇಳಿ ಅಷ್ಟೇ, ನಮ್ದಿನ್ನೇನೂ ಇಲ್ಲ ಕಣಪ್ಪ.
ಕೊಳಿಲಿ ಕೊಳಿಲಿ ಸುಮ್ಕಿರಕ, ಕೊಳಿಲಿ ಸುಮ್ಕಿರು, ಜೈಲಲ್ಲಿ ಬಸಿ ಕೊಳ್ತಾರೆ ಗೊತ್ತಾಯ್ತದೆ. ಸುಮ್ಕಿರು ಸುಮ್ಕಿರು. ದರ್ದ್ರ ಪಟ್ಟಿದ್ಕೆ ಏನಕ್ಕ ಕಮ್ಮಿ ಮಾಡಿದೋ? ಅವ್ಳು ಕೇಳಿ ಕೇಳಿದ್ನ ಕೇಳಿ ಕೇಳಿದ್ನೆ ತಗೊಡವು. ನಾನು ಬೇಡಕಲೆ ಬೇಡಕಲೆ, ಬಡವ್ರ ಮಕ್ಕಳು ಮುಡ್ದಂಗಿರೋ ನಂಗೆ ನಾವು ಇರೋದು ಸುಮ್ಕಿರ್ಲೆ ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಮಟ್ಟೇಳು. ಹೇಳಿದ ಮಾತು ಕೇಳಲಿಲ್ಲ. ಕೆಲಸ ಮಾಡಿ ಮಾಡಿ ಒಂದು ದಿವ್ಸಕ್ಕೆ ಒಂದೊಂದು ಸಾವಿರ ರೂಪಾಯಿ ತಂದು ಕೊಡೋಣ ಕನಕ, ಒಂದು ದಿವಸ ರಜೆ ಆಗ್ತಿದ್ದಿಲ್ಲ ನಾನು. ಏನು ಬೇರೆ ಹೆಂಗ್ಸ್ರುಗಳ ಕೈ ಕೊಟ್ಟಿದ್ರೆ ಅದು ಎಷ್ಟು ದುಡ್ಡು ಮಾಡ್ದಾರೋ. ದರ್ದ್ರ ಮುಂಡೆ ನಮ್ಮ ಮನೆಯೇ ಹಾಳು ಮಾಡ್ಬಿಟ್ಲತ್ತಾಗೆ. ಆ ಮುಂಡೆ ಮಾತ್ರ ನಾನು ಕರ್ಕೊಬರಕಿಲ್ಲ. ಕರ್ಕೊಬಂದ್ರೆ ಅವಳನ್ನ ಕರ್ಕೊಬರೋಕೆ ನೋಡ್ತೀನಿ ಯಾಕ. ಒಟ್ಟಿಗೆ ಜಾಮೀನು ಕೊಡ್ಬೋದು, ನಮ್ಮ ಜಮೀನವಲ್ಲ, ಕೊಟ್ಬಿಟ್ಟು ಕರ್ಕೊಬರ್ಬೋದು. ಒಟ್ಟಿಗೆ ನಾನು ಯಾವಾಗ ಬಾಳಟ ಮಾಡ್ಬೇಕು ಕರ್ಕೊಬಂದ್ಮೇಲ್ವೇ ತಿರ್ಗಾ ಚಂಗ್ಲಾಟ ಆಡ್ಕೊಂಡು ನಿಂತ್ಕೊಂಡ್ರೆ ಆಮೇಲೆ ಏನು ಮಾಡೋದು? ಅದಕ್ಕೆ ಒಂದು ದಿವಸ ಅಲ್ಲೇ ಕೊಳಿಲಿ ಅಂತಲೇ ನಾನು ಹೇಳ್ತಾ ಇರೋದು.
ಅಯ್ಯೋ ಅದೇನು ಸರ್ ಮಾಡ್ಲತ್ತಾಗಿ ನೀ ಏನು ಮಾಡಿ? ನಿನ್ನ ಮಗಳನ್ನ ತಪ್ಪೋದದ? ಅದೇನು ಬೇಲ್ಗೆ ಕೊಟ್ಬಿಟ್ಟು ಹೋಗ್ಬಿಟ್ಟು ಮಾತಾಡ್ಕೊ ಬರೋದು? ಹಿಂಗೆ ಬೇಲ್ಗೆಲ್ಲ ಹಿಂಗೆ ಕೊಡಿಸ್ತೀವಿ ಕಣವ ನಾಳೆ ದಿವ್ಸಕ್ಕೆ, ಹಂಗೆ ಹಿಂಗೆ ಅನ್ನಂಗಿಲ್ಲ. ಗಂಡನ ಮನೆ ಅಚ್ಚುಕಟ್ಟಾಗಿ ಬಾಳ್ಬೇಕು ನೀನು. ನೀನು ಬಾಳದಿದ್ರೆ ಒಪ್ಕೊಂಡು ಈಗ ಬೇಲ್ ಕೊಡ್ತೀವಿ, ಒಪ್ಕೊಂಡ್ರೆ ನೀನು, ಇಲ್ಲ ನಾವು ಯಾವ ಬೇಲು ಕೊಡಕ್ಕಿಲ್ಲ, ಏನು ತದು ಇಲ್ಲ ಅಂತ ಹೇಳು ನೀನು. ಅದಕ್ಕೆ ಯಾಕ್ಲ ಮಗ, ಅದಕ್ಕೆ ಯಾಕೆ ಏನು ಎದುರುಕ ಹೇಳಕ್ಕೆ?
ಓ ಯಾಕೆ ಎದ್ರಕೆ ಎದ್ರಕೆ ಅವಳು ಕಂಡ್ರೆ ನನಗೆ ಬಡಿದ್ರು ಎದುರು ಕಡೆಗೆ ಹೋದ್ರೆ ಎಲ್ಲಿ ಬಡ್ಸ ಸಾಯಿಸ್ಬಿಟ್ಟನು ಅಂದ್ಬಿಟ್ಟು ಹೋಗಿಲ್ಲ ನಾನು. ಅದ್ರ ಅವನ ಅವನ್ನ ಹೇಳ್ದಂಗೆ ಹೇಳ್ದಂಗೆ ಅವು ಕುಣ್ದಂಗೆ ಕುಣ್ಕೊಂಡು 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 ನಮ್ಮ ಮಾನ ಮರೋದಲ್ಲಿ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಲು. ಸರಿ ಕಣ್ರಕ್ಕ, ನೀವೇ ಇಷ್ಟು ಪ್ರೀತಿಯಿಂದ ಬಂದಿದ್ದೀರಿ, ಏನೋ ಅದೃಷ್ಟ ಮಾಡಿದ್ಲು ಇಂತೆ ಅತ್ತೆಯೋ ಅಂತ ಗಂಡನ ಪಡಿಯೋಕೆ. ಅದ್ರದ್ರ ಬಿಡಿದ್ಕೆ ನಾವು ಬುದ್ಧಿ ಹೇಳ್ಬಿಟ್ಟು ಫಸ್ಟು ಬುದ್ಧಿ ಹೇಳ್ತೀನಿ ಅಕ್ಕ. ಇನ್ಮೇಲೆ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಇರ್ತೀನಿ ಅನ್ನೋದಿದ್ರೆ ಕಟ್ತೀನಿ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಬೇಡ ಅಂತಲೇ ಹೇಳೋದು ನಾನು. ಯಾವ್ದಕ್ಕೂ ನಾವು ನಾಳೆ ಸಂತಕ್ಕೆ ಫೋನ್ ಮಾಡ್ತೀನಿ ಅಕ್ಕ, ನಂಬರ್ ಕೊಟ್ಬಿಟ್ಟು ಹೋಗಿ. ಅದೆಲ್ಲ ನಂಬರ್ ಅದೇ ಕತ್ ನಮ್ತವೇ ಫೋನ್ ಮಾಡ್ತೀವಿ.
ಹ್ಞೂ ಆಯಿತು ಅಂತ ಒಪ್ಕೊಂಡವ್ರೆ ಕಣಪ್ಪ, ಬೇ ಜಾಮೀನು ಕೊಟ್ಟು ಕರ್ಕೊಬರಕ್ಕೆ ಅಂದ್ಬಿಟ್ಟು ನಿಮ್ಮ ಮಗನ್ಗೆ ಹೇಳಿ ಎಲ್ಲನೂ. ಆಮೇಲೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಇಲ್ಲದು ಮುಂದ್ಲುದು ಯಾವುದು ಎತ್ತಾಡೋದು ಬೇಡ. ಆಮೇಲೆ ಕುಣ್ಸ್ಕೊಡೋದು ಹೇಳಿದ್ರಾಯ್ತು. ಈಗ ಹೋಗ್ಬಿಟ್ಟು ಅಕ್ಕ ಆಯಿತು ಅಂದರು ಅಂತ ಅನ್ನಕ್ಕ. ಹ್ಮ್, ಊಟ ಮಾಡಿ, ಊಟ ಮಾಡ್ಕೊಂಡು ಹೋಗಿ, ಹಂಗೆ ಹೋಗ್ಬೇಡಿ.
ಅಯ್ಯೋ, ಯಾವ ಊಟನೂ ಬೇಡ ಏನು ಬೇಡ ಕಣಪ್ಪ, ಯಾವುದು ಬೇಡ. ಅದಕ್ಕೆ ಕೇಳ್ಕೊಬವ್ವ, ಏನಂದರು ನೋಡದ ಮಾವರು ಏನಂದರು. ಇವಳು ಬೇರೆ ಫೋನ್ ಮಾಡಿ ಮಾಡಿ ಜೀವ ತೆಗಿತಾವಳೆ. ಮಗಿನೂ ಯಾಕೋ ಕಣೆ ಅಮ್ಮ ಅಮ್ಮ ಅಂತದಂತೆ. ಎದುರುಗ ಎಚ್ಚರ ಇದ್ದಾಗ ಏನು ಅನ್ನಕ್ಕಿಲ್ವಂತೆ. ಹಾಂ, ಮನೆ ಕಂಡಾಗ ಅಮ್ಮ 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 ಅಂತ ಕಂದ್ರಸದಂತೆ. ಆ ಮಗಿಗಿರೋ ಅಂತ ಇದುವೇ ಇವಳಿಗಿಲ್ವಲ್ಲ, ಕರುಣೆ ಇಲ್ವಲ್ಲ. ಹಾಂ, ಎತ್ತು ಬಿಟ್ರೆ ಮುಗ್ದೋಯ್ತ. ತಾಯಿ ಅದಳ ಕರ್ತವ್ಯ ಆ ಮಕ್ಕಳನ್ನ ಸಾಕಿ ಸಲುವುದಾಗ ತಾನೆ. ಅದೇನೇ ಆದ್ರೂ ಅವ್ವ ಅವ್ಳು ಕಳ್ಸುಡಕನವ, ಅದೇನು ಬುದ್ಧಿ ಕಲ್ತಿದ್ದಾಳೋ ಏನೋ ತೊಡಗಲಿ. ಅಯ್ಯಪ್ಪ ಭಗವಂತ. ಅಯ್ಯೋ, ತಾಯಿ ಮುಂದೆ ಮಕ್ಳಲ್ವವ, ಈ ತಾಯಿ ಮುಂದೆ ಮಕ್ಕಳು ಪಾಪ ವೇದ. ಅಯ್ಯೋ, ಹೆಂಗೆ ಇದು ಮಾಡೋದು ಕಾಣಕ ಹೋಗವ. ಆಯಿತು ಹೋಗವತ್ತಾಗೆ, ಆಗಿದಾಯ್ತು ಇಲ್ಲಿ ಗಂಟ್ಲುವೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಈಗ ಒಂದು ಬಾಳ್ ಮುರ್ಕೊಂಡು ಕೂತ್ಕೊಂಡ್ರೆ ಸರ್ ಬರಕಿಲ್ಲ. ಅದೇನು ಕುಣಿಸ್ಕೊಂಡು ಹೇಳಕ್ಕಾಯ್ತದೇವ. ಊಟ ಮಾಡು, ಊಟ ಮಾಡಿ ಕೊಡಗವಾಗ ಹಂಗೆ. ಬನ್ರಕ್ಕ ಬನ್ನಿ, ಸ್ವಲ್ಪ ಊಟ ಮಾಡಿ. ಅಯ್ಯೋ ಬೇಡ ಕನಕ, ಊಟನೂ ಬೇಡ ಏನು ಬೇಡ. ಇಲ್ಲಿ ಸಾವಿತ್ರಕ್ಕ ಕಾಪಿ ಕಾಯಿಸ್ಕೊಡ್ತಲ್ಲ ಕುಡ್ದೆ. ಅಯ್ಯೋ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಸುಮ್ಮನಿರಕ್ಕ. ಮನ್ಸಿಗೆ ನೆಮ್ಮದಿನೇ ಇಲ್ಲ, ಯಾವ ಊಟನೂ ಬೇಡ ಏನು ಬೇಡ ಅನ್ಸ್ಬಿಡ್ತದೆ ಕನಕ. ಒಂದೊಂದು ಸತಿ ಒಸಿ ಬೇಜಾರಾಯ್ಕಿಲ್ಲ. ಅಯ್ಯೋ ಯಾವ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಡ್ತದೆ ನನಗೆ. ಏನು ಮಾಡಿರಿ? ಅಯ್ಯೋ ಏನಿಲ್ಲ, ಹಿಂಗೆಲ್ಲ ಮಾಡ್ಕೊಂಡು ನನ್ನ ಮಗನ ಚಿಂದಂತ ನನ್ನ ಮಗ. ಇಲ್ಲ ಇನ್ನೊಬ್ರಂಗೆ ಅಲ್ಲಿ ಇಲ್ಲಿ ಇದು ಮಾಡಕ್ಕೆ ಹೋದ ನನ್ನ ಮಗ ಏನೂ ಇಲ್ಲ ಕನಕ. ಆ ಮಗ ಹೆಂಗೆ ನೋಡ್ಕೊಳ್ಳೋದು ಅಂತ ಅದೇ ಒಂದು ಯತ್ನೆ ಬಂದ್ಬಿಟ್ಟದೆ ಅವನಿಗೆ. ಅದೇ ಒಂದು ಯತ್ನೆ ಬಂದು ಏನು ಸಂಕಟ ಪಡ್ತಾನೆ. ಇನ್ಮೇಲೆ ಅರೆಯ ಒಟ್ಟಿಗೆ ಕುಣಿಸಿ ಬುದ್ಧಿ ಹೇಳಿ ಕಳಿಸಿ, ನ್ಯಾಯವಾಗಿ ಬಾಳ್ಟ ಮಾಡೋ ಗಂಡ ಮನೆ ಅಂದ್ಬಿಟ್ಟು.
ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬರ್ತೀವಿ. ನೋಡೋದ ಫಸ್ಟು ಏನಂದಳ ಅವಳು, ಬಾಯಲ್ಲಿ ಏನು ಬಂದದು, ಅಚ್ಕಟ್ಟಾಗಿ ಬಾಳ್ತೀನಿ ಅಂದಳ ಇಲ್ಲ ಅಂದಳ ಹೆಂಗೆ ಅಂತ ನೋಡದ. ಹ್ಞೂ, ತಡೀರಿ.
ಯಾವ್ದಕ್ಕೂ ಫೋನ್ ಮಾಡ್ರಣ, ಫೋನ್ ಮಾಡಿ ಯಾವ್ದಕ್ಕೂ.
ಹ್ಞೂ ಸರಿ ಅಕ್ಕ, ಆಯಿತು, ಊಟ ಮಾಡ್ಕೊಂಡೋಗಿ.
ಕೂತ್ಕೊಳ್ರಕ್ಕ, ಕೂತ್ಕೊಳ್ಳಿ, ಊಟ ಇಕ್ಕ ಬರ್ತೀನಿ. ಅಯ್ಯೋ ಬಾಕ ಬೇಡಿಕದ್ ಬನ್ನಿ. ಏ ಊಟ ಮಾಡವ, ಊಟ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.